ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ವಿವಿಧ ಬೋಧನಾ ಪದ್ಧತಿಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ವಿಷಯವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ವಿವಿಧ ಬೋಧನಾ ಪದ್ಧತಿಗಳು, ಅದರಲ್ಲಿ ಮೊದಲನೇದಾಗಿ ನಾವು ಉಪನ್ಯಾಸ ಪದ್ಧತಿಯನ್ನು ತೆಗೆದುಕೊಳ್ಳೋಣ. ಉಪನ್ಯಾಸ ಪದ್ಧತಿ ಅಂದರೆ ಒಂದು ನಿರ್ದಿಷ್ಟ ವಿಷಯದ ಕುರಿತು ಒಬ್ಬ ವ್ಯಕ್ತಿ ನೀಡುವ ಶಾಬ್ದಿಕ ವಿವರಣೆಗೆ ಉಪನ್ಯಾಸ ಅಂತೇಳಿ ಕರೀತಾರೆ. ಉಪನ್ಯಾಸ ಏಕಮುಖ ಪ್ರಕ್ರಿಯೆಯಾಗಿರುತ್ತದೆ. ಇದು ಉನ್ನತ ತರಗತಿಗಳಿಗೆ ಸೂಕ್ತ ಆಗ್ತದೆ. ಅಂದರೆ ಪ್ರಾಥಮಿಕ ಶಾಲಾ ಮತ್ತು ಪ್ರೌಢಶಾಲೆಗಳಿಗೆ ಈ ಉಪನ್ಯಾಸ ಪದ್ಧತಿ ಅಷ್ಟೊಂದು ಸೂಕ್ತ ಆಗಿಲ್ಲ. ಇನ್ನು ನೆಕ್ಸ್ಟ್ ನಾವು ನೋಡೋದಾದರೆ ಅನುಗಮನ ಪದ್ಧತಿ. ಅನುಗಮನ ಪದ್ಧತಿ ಅಂದರೆ ಉದಾಹರಣೆಗಳ ಮೂಲಕ ನಿಯಮವನ್ನು ಪ್ರಸ್ತುತಪಡಿಸುವಂಥ ಬೋಧನಾ ವಿಧಾನ ಅನುಗಮನ ಪದ್ಧತಿ. ಅಂದರೆ ಉದಾಹರಣೆಗಳನ್ನು ಫಸ್ಟ್ ಹೇಳಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂಥ ನಿಯಮವನ್ನು ಪ್ರಸ್ತುತಪಡಿಸುವಂಥ ಬೋಧನಾ ವಿಧಾನ ಅನುಗಮನ ಪದ್ಧತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಲಿಕಾಕಾರರಲ್ಲಿ ಸಹಸಂಬಂಧೀಕರಿಸುವ ಮತ್ತು ಸಾಮಾನ್ಯೀಕರಿಸುವಂಥ ಕೌಶಲ್ಯವನ್ನು ವೃದ್ಧಿಸುತ್ತದೆ ಅನುಗಮನ ಪದ್ಧತಿ. ಈ ಅನುಗಮನ ಪದ್ಧತಿಯನ್ನು ಸಂಶೋಧನಾತ್ಮಕ ಬೋಧನೆ ಎಂಬ ಹೆಸರಿನಿಂದಲೂ ಕೂಡ ಕರೀತಾರೆ. ಇದು ಅನುಗಮನ ಪದ್ಧತಿ. ಅನುಗಮನ ಪದ್ಧತಿ ಅಂದರೆ ಫಸ್ಟ್ ಉದಾಹರಣೆಗಳ ಮೂಲಕ ನಿಯಮವನ್ನು ಪ್ರಸ್ತುತಪಡಿಸಲಾಗುತ್ತದೆ. ಇನ್ನು ನಿಗಮನ ಪದ್ಧತಿಯನ್ನು ನಾವು ನೋಡೋದಾದರೆ, ನಿಗಮನ ಪದ್ಧತಿ, ಈ ನಿಗಮನ ಪದ್ಧತಿಯಲ್ಲಿ ಏನಾಗ್ತದೆ ಅಂದರೆ ನಿಯಮವನ್ನು ಮೊದಲು ಚರ್ಚಿಸಿ ನಂತರ ಅವುಗಳಿಗೆ ಸಂಬಂಧಿಸಿದಂಥ ಉದಾಹರಣೆಗಳನ್ನು ವಿವರಿಸುವಂಥ ಒಂದು ಬೋಧನಾ ವಿಧಾನ ನಿಗಮನ ಪದ್ಧತಿ. ಅಂದರೆ ಫಸ್ಟು ನಿಯಮವನ್ನು ಹೇಳಿ, ಆ ನಿಯಮವನ್ನು ಚರ್ಚಿಸಿ, ಆ ನಿಯಮಕ್ಕೆ ಸಂಬಂಧಪಟ್ಟಂತೆ ಆ ನಿಯಮಕ್ಕೆ ಪೂರಕವಾದಂಥ ಉದಾಹರಣೆಗಳನ್ನು ವಿವರಿಸುವಂಥ, ಉದಾಹರಣೆಗಳನ್ನು ಹೇಳುವಂಥ ಒಂದು ಬೋಧನಾ ವಿಧಾನ ನಿಗಮನ ಪದ್ಧತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ನಿಗಮನ ಪದ್ಧತಿಗೆ ನೇರ ಬೋಧನೆ ಎಂಬ ಹೆಸರು ಕೂಡ ಇದೆ. ಇನ್ನು ನಾವು ಯೋಜನಾ ಪದ್ಧತಿಯನ್ನು ನಾವು ನೋಡ್ತಾ ಹೋಗೋದಾದರೆ, ಇದು ಕಲಿಕಾಕಾರರಿಗೆ ಪಠ್ಯಪುಸ್ತಕದಿಂದ ಅತ್ಯಂತ ಕಡಿಮೆ ವಿಷಯವನ್ನು ಕಲಿಸಿ ಅಂದರೆ ಕಲಿಕಾರ್ಥಿಗೆ ಪಠ್ಯಪುಸ್ತಕದಿಂದ ಅತ್ಯಂತ ಕಡಿಮೆ ವಿಷಯವನ್ನು ಕಲಿಸ್ಬಿಟ್ಟು ಪ್ರಾಯೋಗಿಕವಾಗಿ ಕಲಿಕಾಕಾರರಿಗೆ ಸ್ವಯಂ ಕಲಿಕೆಗೆ ಅವಕಾಶ ನೀಡುವಂಥ ಬೋಧನಾ ಪದ್ಧತಿ ಯೋಜನಾ ಪದ್ಧತಿ ಅಂತೇಳಿದರೆ ತಪ್ಪಾಗಲಾರ್ದು. ಈ ಯೋಜನಾ ಪದ್ಧತಿಯನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂದರೆ WH ಕಿಲ್ಪ್ಯಾಟ್ರಿಕ್ ಅವರು ಈ ಯೋಜನಾ ಪದ್ಧತಿಯ ಪ್ರತಿಪಾದಕರಾಗಿದ್ದಾರೆ. ಅಂದರೆ ಈ ಒಂದು ಯೋಜನಾ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳಿಗೆ ಅಥವಾ ಕಲಿಕಾರ್ಥಿಗೆ ಹೆಚ್ಚಿನ ಒಂದು ವಿಷಯವನ್ನು ಅವರು ಪ್ರಾಯೋಗಿಕವಾಗಿ ಸ್ವಯಂ ಕಲಿತು ಅವರೇ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳ್ಕೊಡ್ತಾರೆ. ಅಂದರೆ ಪಠ್ಯಪುಸ್ತಕದಲ್ಲಿ ಸ್ವಲ್ಪವೇ ವಿಷಯ ಇರುತ್ತದೆ. ಆ ಸ್ವಲ್ಪ ವಿಷಯವನ್ನು ಆಧಾರವಾಗಿ ಇಟ್ಕೊಂಡು ಇವರು ಏನು ಮಾಡಬೇಕಾಗ್ತದೆ, ಕಲಿಕಾರ್ಥಿಗಳು ಆ ವಿಷಯಕ್ಕೆ ಹೆಚ್ಚಿನ ಇನ್ನಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡಬೇಕು, ಅದನ್ನು ಅವರೇ ಸ್ವತಃ ಕಲಿಬೇಕಾಗ್ತದೆ. ಇನ್ನು ಮಾರ್ಗದರ್ಶಿತ ಸಂಶೋಧನಾ ಪದ್ಧತಿ, ಇದು ವಿದ್ಯಾರ್ಥಿಯ ಕಲಿಕೆಗೆ ಪೂರಕವಾಗಿ ವಿದ್ಯಾರ್ಥಿಯು ಸ್ವಯಂ ಸಂಶೋಧನೆಯ ಮೂಲಕ ಕಲಿಯುವಂತೆ ಮಾಡುವಂಥ ಮಾರ್ಗದರ್ಶನವೇ ಮಾರ್ಗದರ್ಶಿತ ಒಂದು ಸಂಶೋಧನಾ ಪದ್ಧತಿಯಾಗಿದೆ. ಇಲ್ಲಿ ವಿದ್ಯಾರ್ಥಿಯು ಸ್ವಯಂ ತಾನೇ ಕಲಿತಾನೆ. ಇದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ಪದ್ಧತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನೆಕ್ಸ್ಟ್ ನಾವು ನೋಡೋದಾದರೆ ಸಮಸ್ಯೆ ಪರಿಹಾರ ಪದ್ಧತಿ. ಈ ಸಮಸ್ಯೆ ಪರಿಹಾರ ಪದ್ಧತಿಯಲ್ಲಿ ನಿರ್ದಿಷ್ಟ ಸಮಸ್ಯಾ ಸನ್ನಿವೇಶವನ್ನು ವಿದ್ಯಾರ್ಥಿಗೆ ನೀಡಲಾಗ್ತದೆ. ಅದನ್ನು ಪರಿಹರಿಸಲು ಬೇಕಾದಂಥ ಪೂರಕ ವಾತಾವರಣವನ್ನು ನಿರ್ಮಿಸುವಂಥ ಒಂದು ವಿಧಾನ ಯಾವುದಾಗಿದೆ ಅಂದರೆ ಸಮಸ್ಯೆ ಪರಿಹಾರ ಪದ್ಧತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂದರೆ ನಿರ್ದಿಷ್ಟ ಸಮಸ್ಯೆಯ ಸನ್ನಿವೇಶವನ್ನು ವಿದ್ಯಾರ್ಥಿಗೆ ನೀಡಿ ಅದಕ್ಕೆ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯೋದಕ್ಕೆ ಒಂದು ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಲಾಗ್ತದೆ. ಇದು ಸಮಸ್ಯೆ ಪರಿಹಾರ ಪದ್ಧತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನೆಕ್ಸ್ಟು ತಂಡ ಬೋಧನಾ ಪದ್ಧತಿ. ತಂಡ ಬೋಧನಾ ಪದ್ಧತಿಯನ್ನು ನಾವು ನೋಡೋದಾದರೆ ವಿದ್ಯಾರ್ಥಿಗಳು ಕಲಿಕೆಗೆ ಪೂರಕವಾಗುವಂತೆ ಒಬ್ಬರಿಗಿಂತ ಹೆಚ್ಚು ಶಿಕ್ಷಕರು ಏಕಕಾಲದಲ್ಲಿ ಮಾಡುವಂಥ ಬೋಧನೆ. ಅಂದರೆ ವಿದ್ಯಾರ್ಥಿಗಳು ಕಲಿಬೇಕು ಅಂತೇಳಿ ವಿದ್ಯಾರ್ಥಿಗಳಲ್ಲಿ ಕಲಿಕೆಯನ್ನು ಮೂಡಿಸೋದಕ್ಕೋಸ್ಕರ ಒಬ್ಬರಿಗಿಂತ ಹೆಚ್ಚು ಶಿಕ್ಷಕರು ಏನು ಮಾಡ್ತಾರೆ, ಏಕಕಾಲದಲ್ಲಿ ಒಂದು ಮಾಡುವಂಥ ಒಂದು ಬೋಧನೆ ಏನಿದೆ ಅದನ್ನು ನಾವು ತಂಡ ಬೋಧನಾ ಪದ್ಧತಿ ಅಂಥೇಳಿ ಕರಿತೀವಿ. ಇದಿಷ್ಟು ಇವತ್ತಿನ ತರಗತಿ. ಇವತ್ತಿನ ತರಗತಿಯಲ್ಲಿ ನಾವು ವಿವಿಧ ಬೋಧನಾ ಪದ್ಧತಿಗಳಾದಂಥ ಉಪನ್ಯಾಸ ಪದ್ಧತಿ, ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಯೋಜನಾ ಪದ್ಧತಿ, ಮಾರ್ಗದರ್ಶಿತ ಸಂಶೋಧನಾ ಪದ್ಧತಿ ಮತ್ತು ಸಮಸ್ಯೆ ಪರಿಹಾರ ಪದ್ಧತಿ ಮತ್ತು ತಂಡ ಬೋಧನಾ ಪದ್ಧತಿಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.